ನನ್ನ ಮತ್ತು ಕಟಪ್ಪನ ಮಗನಾದ ಜಟ್ಟಪ್ಪ.
ಇವ ಯಾರೇ? ಇವನವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
No, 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 no.
ನನ್ನ ಮಗ ಟಕಲೇ ಇಲ್ಲಲ್ಲ, ಸ್ಕ್ಯಾನ್ ಮಾಡಿ ನೋಡ್ತೀನಿ ಯಾರು ಕೂಸದ.
किस कलर की चड्डी पहने हो?
<laughs> No, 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 no. <laughs>
आज चड्डी नहीं पहने हो ना?
ಕರಿ ಕಲರ್ ಚಡ್ಡಿ ಹಾಕೊಂಡಿನ್ ಡಾರ್ಲಿಂಗ್ ಇವತ್ತ. ಎಷ್ಟೇ ಆಡು ಕಬಡ್ಡಿ, ಹೊಟ್ಟೆ ಹರಿಯಂಗಿಲ್ಲ ಚಡ್ಡಿ. ನಿಮ್ಮಪ್ಪನ ಬಲ್ಲಿ ಆದೇನ್ ಇಂಥದ ಚಡ್ಡಿ. ಇದು ತಗೋರಿ ನಿಮ್ಮ ಎರಡನೇ ಕೂಸ. ಶಿವಗಾಮಿ ಡಾರ್ಲಿಂಗ್, ಎಲ್ಲ ಪ್ರಜೆಗಳಿಗೆ ಹೇಳ್ಬಿಡು, ಇದು ನಮ್ಮ ಎರಡನೇ ಕೂಸ. ಎಲ್ಲಿಂದ ತಂದಿ ಇದಕ್ಕ? ಫ್ಲಿಪ್ಕಾರ್ಟ್ದಿಂದ ಆರ್ಡರ್ ಮಾಡೀನಿ. ನಿನ್ನ ಬಾಳಿಕಾಯಿ ಚಲೋ ಇಲ್ಲ.